ನಿಮ್ಮೆಲ್ಲಾ ಸಾಮಾನ್ಯ ಕಾರ್ಯಕರ್ತರು ಕಬ್ಬು ಬೆಳೆಗಾರ ನೇತೃತ್ವದೊಳಗ ರಾಜ್ಯ ಮಟ್ಟದೊಳಗ ದೊಡ್ಡ ಹೋರಾಟ ನಡೆದೈತಿ. ನಮಗೆ ಯಾರು ನೇತೃತ್ವ ಬೆಂಬಲ ಬೇಡ, ನಾವ್ ಅಲ್ಲಿಯೂ ಕಾರ್ಯಕರ್ತರ. ನೀವು ಅನ್ನ ಹಾಕಾಕತ್ತೀರಿ, ನಾವು ಊಟ ಮಾಡಕತ್ತೀವಿ, ಹೋರಾಟ ಮಾಡಕತ್ತೀವಿ. ಬೀದರ್ದಿಂದ ಚಾಮರಾಜನಗರದ ಮಟ್ಟ ರೈತರು ಬರಾಕತ್ಯಾರ, ಹಳ್ಳಿ ಹಳ್ಳಿ ಪಟ್ಟಿ ಮಾಡಿ ತಂದು ಕೊಡಾಕತ್ಯಾರ. ರೈತರು ಉಪವಾಸ ಬೀಳ್ಬಾರ್ದು. ಒಮ್ಮೆ ಫ್ಯಾಕ್ಟ್ರಿ ಅವ್ರು ದೂಡ್ಬೇಕು, ಇಲ್ಲ ರೈತರು ದೂಡ್ಬೇಕಂತ ತಾಕತ್ಲಿ ನಡೆದೈತಿ. ನೀವು ಹಂಗಂದ್ ಮತ್ ಮಲ್ಲಪ್ಪ ನನ್ನ ಇಲ್ಲಿ ಟ್ರ್ಯಾಕ್ಟರ್ ಮ್ಯಾಗ ರಾತ್ರಿ ಮನೀಶ್ ರಾತ್ರಿ ಪುಣ್ಯಾತ್ಮ BP sugar ಚೀರ್ಯಾಡಿ ಮೊನ್ನೆ 12:30 ಊಟಕ್ಕೆ ನಮ್ಮ ಮ್ಯಾಗ ಸಿಟ್ಟಿಗೆ ಬರಕೈತಿ ಹುಲಿ. ಅದು ಸಿಟ್ಟಿಗೆ ಬಂದ್ರೆ ನಡೀತದ. ಗುರು ಅಂದ್ರ ತಾಯಿಕ್ಕಿಂತ 1000 ಪಟ್ಟು ಅಂತ ಕರ್ಣ ಇರ್ತಾನ, ನಡೀತದ. ಅದಕ್ಕ ದಯವಿಟ್ಟು ನಿಮ್ಗೆ ಪಾದಕ್ಕೆ ಬಿದ್ದು ಬೇಡ್ಕೊಳ್ತೀನಿ, ನೀವು ಅದೇರಿ ಅಂತ ನಾನು, ನಾ ಅದೀನಿ ಅಂತ ನೀವಲ್ಲ. ನೀವೆಲ್ಲ ಇದ್ರಂದ್ರ ನಾವೆಲ್ಲ ಮುಖಂಡರದೀವಿ. ನೋಡಿ, ವಕೀಲರು ಬಂದಾರ ಅಥಣಿಯಿಂದ, ಸಂಪೂರ್ಣವಾಗಿ ರೈತ ಸಂಘಕ್ಕೆ ಬೆಂಬಲ ಕೊಟ್ಟು ನಾಳೆ ಸಂಪೂರ್ಣ ಅಥಣಿ ಬಂದ್ ಮಾಡ್ಲಿಕ್ಕೆ ಬಂದಾರ. ಹಿಂಗ ರಾಜ್ಯದೊಳಗ ಬಂದ್ ಆಕೈತಿ. ಗುರ್ಲಾಪುರ್ ಚಾವಿ ಹಿಂದ್ ತಕ್ಕೊಳ್ಳೋದು ಬೇಡ, ಒಂದ್ ನಿರ್ಧಾರ ಆಕೈತಿ ನಾಳೆ. ಏ ತಮ್ಮ, ಹಾರುಗೆರೆಯಾಗ ಯಾವ್ದೋ ಒಂದು ಫ್ಯಾಕ್ಟ್ರಿ ಚಾಲೂ ಆಗೈತಂತ PSI ಬಂದ್ ಮಾಡ್ತು, CPI ಬಂದ್ ಮಾಡ್ತು, DYSP ಬಂದ್ ಮಾಡ್ತು. ಎನ್ನ 10,000 ಮಂದಿನ ಕಳಿಸಿ ನಾ ಬಂದ್ ಮಾಡಿಸ್ಲು ನೋಡು, ಬಂದ್ ಮಾಡ. ಹತ್ತನ್ಯಾಗ DSP ಸಾಹೇಬ್ರ ಮಾತು ಕೊಟ್ಟಾರ, ಗುರುಗಳು ನೀವು ಹತ್ತನಿ ಕಡೆ ನಿಮ್ ಗಾಡಿ ಬರ್ಬೇಡ್ರಿ ಅಂದಾರ ಅವ್ರು. ಒಟ್ಟ ಬಾಡ್ರಿ ಅಂತ ಯಾಕೆ ಬೇಡ ಅಂದಾರ ಅಂತಂದ್ರ, 5 ಫ್ಯಾಕ್ಟ್ರಿ ಗುರ್ಲಾಪುರದಾಗ ಏನ್ ನಿರ್ಧಾರ ಆಗಿ ಚೂನಪ್ಪ ಪೂಜಾರಿ ನಿರ್ಧಾರ ತೋತಾರಲ್ಲ, ಅದ್ರ ಮರುದಿವ್ಸ ಚಾಲೂ ಮಾಡಿಸ್ತೇನ್ರಿ, ನೀವು ಒಟ್ಟ ಬರ್ಬೇಡ್ರಿ ಅಂತಾರ. ಗರ್ಜನೆ ಗುರ್ಲಾಪುರ ಶಕ್ತಿ ಹಂಗದ. ರಾಜಕಾರಣಿಗಳ ಬಗ್ಗೆ ಯಾಕೆ ಮಾತಾಡಿ ಅಂತಂದ್ರ, ನನಗೊಂದು ಇಂಟಿಮೇಶನ್ ಬಂದದ, ಯಾರೋ ಬಂದು ಯಾವಾಗೋ ಟೀಕಾ ಮಾಡುವಂಗಿಲ್ಲ. ಫ್ಯಾಕ್ಟ್ರಿ ಮಾಲಕನ ಬೈ, ಫ್ಯಾಕ್ಟ್ರಿ ಅವ್ರನ್ನ ಬೈ, ಸಾರ್ವಜನಿಕವಾಗಿ ಬೈ ಅನ್ಯಾಯ ಮಾಡಿದವ್. ನಿನ್ನ ವೈಯಕ್ತಿಕ ರಾಜಕೀಯ ಶಕ್ತಿ ತಗೊಂಡು ಬಂದು ಇಲ್ಲಿ ಮಾತಾಡಂಗಿಲ್ಲ. ಯಾವ್ದೋ ಜಾತಿ ಯಾವ್ದೋ ಇದು ಪಕ್ಷ ಮಾತಾಡಂಗಿಲ್ಲ. ಕಬ್ಬಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಮಾತಾಡು, ಮಾತಾಡ, 3 ತಾಸು ಮಾತಾಡ, ಆದ್ರೆ ಎದ್ದು ಹೋಗಂಗಿಲ್ಲ, ಇಲ್ಲೇ ಕುಂಡ್ರಬೇಕು. ಹಂಗಿತ್ತು ಕರ್ಕೊಂಬರಿ. ಬೆಳಗಾಂ ಜಿಲ್ಲಾ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೊಡ್ತೀನಿ ವೇದಿಕೆ ಪರವಾಗಿ, ನಾಳಿಂದ ರಾಜಕೀಯ ಮುಖಂಡರು ಬರುವಾಗ ತಿಳಿ ಹೇಳ್ರಿ, ಬಹಳ ಕುಂಡ್ರಲಿಲ್ಲ ಅಂದ್ರು ಮುಂಜಾನೆ ಬಂದ್ರಂದ್ರ ರಾತ್ರಿ ನಮ್ಮ ಹೋರಾಟ ಮುಗಿತಕ್ಕಾರ ಇಲ್ಲೇ ಕೂತ್ ಬೆಂಬಲ ಕೊಟ್ಟ ಊಟ ಮಾಡ್ರ ಮಾಡ್ಲಿ, ನಮ್ದೇನ್ ದಾಸೋ ಐತ, ಅದೇನ ಅಡ್ಡಿಲ್ಲ, ಮಾಡ್ಲಿ. ತಹಸೀಲ್ದಾರ್ ಸಾಹೇಬರು ಕುಣ್ಸಿನ ಮಾನ್ಯ ನಾನು ನೋಡಿದ್ರ 2:30 ಯಾವ ಕಡೆ ಅಷ್ಟು ಹೋಗೇ ಬಿಟ್ಟಾರ.
ಕುಂಡ್ರಿ ಸಾಹೇಬ್ರ, ಇನ್ಕಮಿಂಗ್ ಅಟ್ಟ ಔಟ್ ಗೋಯಿಂಗ್ ಇಲ್ಲ ಅಂದಿದ್ದೆ. ನಾ ಹೊಳ್ ನೋಡ್ತೀನಿ ಸಾಹೇಬ್ರ, ನಮ್ ಗತ್ತಲ್ದಾಗ ಸಾಹೇಬರು ಹೋಗೇ ಬಿಟ್ಟಾರ ಮೂಡಲಿಗೆ. ಹೋಗ್ಲಿ, ನಮ್ಮವ್ರ ಅಧಿಕಾರಿಗಳು, ಅದ್ರ ಬಗ್ಗೆ ಏನಿಲ್ಲ. ಅವರು ಸರ್ಕಾರಿ ಸೇವೆ ಮಾಡ್ತಕ್ಕಂಥವ್ರು, ಗೌರವ ಕೊಡೋನು. ಯಾರದ ಮನಸ್ಸು ಬೇಕಾಗೈತಲ್ಲ ಅಲ್ಲಿ ಮನಸ್ಸುನು. ವಕೀಲರಿಗೆ ಜೋರಾಗಿ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಚಪ್ಪಾಳೆ ಹೊಡೀರಿ. ವಕೀಲರು ಯಾರು ಮಾತಾಡ್ತೀರಿ? ಹಾ, ನಮ್ಮ ವಕೀಲರು ಹತ್ತನೇ ವಕೀಲರು ಮಾತನಾಡ್ತಾರ. ತಾವೆಲ್ಲ ಒಂದ್ 5 ನಿಮಿಷ ಶಾಂತತೆಯನ್ನು ಕಾಕೋಬೇಕು. SS Patil ವಕೀಲರು.
ಒಂದ್ ಸೌಂಡ್ ಹೋಗೈತಿ ನೋಡ್ರಿ, ಚಾಲು ಮಾಡ್ರಿ.